ವಾವ್, ಯಾವ ಜಾಗ ಇದು, ಎಷ್ಟು ಮಸ್ತ್ ಐತ್ಲಾ, ಎಲ್ಲೋಗ್ಯಾಳಿಕಿ ಅಂಥೇಳಿ ನೀವೆಲ್ಲರೂ ಥಿಂಕ್ ಮಾಡಾತೀರಿ ಅನ್ಸತ್ತ ಅಲ್ಲ? ಸೊ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita, welcome back to my channel. ನಾ ಎಲ್ಲಿ ಹೋಗೀನಿ, ಯಾವ ಜಾಗ ಇದು, ಸೊ ಎಲ್ಲಿ ಐತಿದು, ಇದ್ರ ಹಿಸ್ಟ್ರಿ ಏನು ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನಂತ. ಅದಕ್ಕಿಂತ ಮೊದಲು ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಸೊ ಫ್ರೆಂಡ್ಸ್, ನಾ ಹೋಗಿರೋದು ಬೇರೆ ಎಲ್ಲೂ ಅಲ್ಲ, ನಮ್ಮ ಹುಬ್ಬಳ್ಳಿಯ ಹಾರ್ಟ್ ಆಫ್ ಸಿಟಿನಾಗಿರುವ ಉನ್ಕಲ್ ಗ್ರಾಮದ ಚಂದ್ರಮೌಳೇಶ್ವರ ಟೆಂಪಲ್. ಈ ಟೆಂಪಲ್ಗೆ ಹೋಗ್ಬೇಕಂದ್ರೆ ನಿಮಗೆ ಬಸ್ ಫೆಸಿಲಿಟಿನೂ ಐತಿ. Chigri bus, Bendre bus, city bus ಎಲ್ಲ ಬಸ್ಸು ಬರ್ತಾವೆ. ಉನ್ಕಲ್ ಕ್ರಾಸಿಗೆ ಇಳಿದ್ರೆ ಜಸ್ಟ್ ಟೂ ಮಿನಿಟ್ಸ್ ವಾಕ್ ಐತಿ. ಓನ್ ವೆಹಿಕಲಿಗೆ ಬರೋದಾದ್ರೆ ಪಾರ್ಕಿಂಗ್ ಫೆಸಿಲಿಟಿ ಇಲ್ಲ, ಯಾಕಂತಂದ್ರೆ ಗುಡಿ ಇರೋದು ಉನ್ಕಲ್ ಊರಿನ ನಟ್ ನಡು ಐತಿ. ಅಲ್ಲೆಲ್ಲ ಹಳೆ ಕಾಲದ ಮನೆಗಳದಾವು. ಸೊ ಹಾಗಾಗಿ ಇನ್ನೊಂದು ಏನಂದ್ರೆ ನೀವು ನೀವು ಓನ್ ವೆಹಿಕಲ್ನಾಗ ಬರೋರಿದ್ರಿ ಅಂದ್ರೆ ಪ್ರೆಸಿಡೆಂಟ್ ಹೋಟೆಲ್ ಕಡೆಯಿಂದ, ಸಾಯಿನಗರ್ ಕ್ರಾಸ್ ಕಡೆಯಿಂದ ಮತ್ತು ಗಂಗೂಬಾಯಿ ಹಾನಗಲ್ ಸ್ಕೂಲ್ ಕಡೆಯಿಂದ ಬರಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾ hardly two days back visit ಮಾಡಿದ್ದೆ, ಅಲ್ಲೆಲ್ಲ ರೋಡ್ ವರ್ಕ್ ನಡೆದೈತಿ. ಸೊ ರೋಡೆಲ್ಲ ಹಡ್ಡಿ ಬಿಟ್ಟಾರ. ಸೊ ವಾ ಓನ್ ವೆಹಿಕಲ್ ಬರಾಕಾತು, ಬೇರೆ ಯಾವ ವೆಹಿಕಲ್ ಬರಾಕಾತೂ ಆಪ್ಷನ್ ಇಲ್ಲ. ಸೊ ನೀವು ಬಿ ಯು ಬಿ ಕಾಲೇಜ್ ಕಡೆಯಿಂದ ಬಂದ್ರಿ ಅಂದ್ರೆ ಈಸಿಯಾಗಿ ಟೂ ಮಿನಿಟ್ಸ್ನಾಗ ರೀಚ್ ಆಗ್ತೀರಿ. ಬರ್ರಿ, ಗುಡಿಯ ಹಿಸ್ಟ್ರಿ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಬರೋಣಂತ. ಇದನ್ನು ಕಲ್ಯಾಣಿ ಚಾಲುಕ್ಯರು ಹನ್ನೆರಡನೇ ಶತಮಾನದಾಗ ನಿರ್ಮಿಸ್ಯಾರ. ಸುಮಾರು ಒಂದು ಸಾವಿರ ವರ್ಷ ಹಳೆಯ ಗುಡಿ ಐತಿ. ಆ ಗುಡಿ ನೋಡಿದ್ರೆ ನಿಮಗೆ ಗೊತ್ತಾಗ್ತೈತಿ. ಬಟ್ ಭಾಳ ಮಸ್ತ್ ಅಂದ್ರೆ ಮಸ್ತ್ ಐತಿ, ಮೇಂಟೈನ್ ಮಾಡ್ಯಾರ ಗುಡಿನ. ಈ ಗುಡಿನ ಅಮರಶಿಲ್ಪಿ ಜಕನಾಚಾರಿಗಳು ಕೆತ್ತನೆ ಮಾಡ್ಯಾರ. ಗುಡಿ ಪೂರ್ವಾಭಿಮುಖ ಐತಿ. ಮತ್ತು ಇಲ್ಲಿದು ಒಂದು ಸ್ಪೆಷಾಲಿಟಿ ಏನಂತಂದ್ರೆ ಇಲ್ಲಿ ಎರಡು ಲಿಂಗುಗಳು ನೋಡಕ್ಕೆ ಸಿಗ್ತಾವೆ ಮತ್ತು ಎರಡು ಬಸವಣ್ಣ ಅದಾವ ಮತ್ತು ಗಣಪತಿ ನಾಗಪ್ಪನ ದೇವಾಲಯಗಳು ಅದಾವ ಇಲ್ಲಿ. ನಾಲ್ಕು ಕಡೆಯಿಂದ ಎಂಟ್ರೆನ್ಸ್ ಐತಿ. ನಾಲ್ಕು ಕಡೆಯಿಂದನೂ ಫಸ್ಟಿಗೆ ಒಂದು ಸಣ್ಣ ಗರ್ಭಗುಡಿನ ದಾಟಿ ಆಮೇಲೆ ಬರುವಂಥದ್ದು ನಡುವಿನ ಮೇನ್ ಗರ್ಭಗುಡಿ. ಆ ಮೇನ್ ಗರ್ಭಗುಡಿ ಒಳಗೆ ಇರುವುದನ್ನ ಚಂದ್ರಮೌಳೇಶ್ವರನ ಮೂರ್ತಿ. ಇಲ್ಲಿನ ಮುಖ್ಯ ದೇವರು ಬಂದನ ಶಿವನ ಅವತಾರವಾಗಿರುವ ಚಂದ್ರಮೌಳೇಶ್ವರನ ಇಲ್ಲಿ ಮೇನ್. ಇನ್ನೊಂದು ಏನು ಮೇನ್ ಅಂತಂದ್ರೆ ಇಲ್ಲಿಯ ಒಂದು ಲಿಂಗುಕ್ಕೆ ನಾಲ್ಕು ದಿಕ್ಕಿಗೂ ಮುಖಗಳದಾವು. ಅದು ನಮ್ಮ ಭಾರತದಾಗ ಕೇವಲ ಎರಡೇ ಕಡೆ ಅದಾವ. ಅದ್ರಾಗ ಒಂದು ನಮ್ಮ ಉಣಕಲ್ದಾಗಿನ ಚಂದ್ರಮೌಳೇಶ್ವರ ಟೆಂಪಲ್. ನಮ್ಮ ಈ ಉಣಕಲ್ ಗ್ರಾಮದಾಗಿನ ಚಂದ್ರಮೌಳೇಶ್ವರ ಟೆಂಪಲ್ದು ಒಂದು ಏನು ಸ್ಪೆಷಲ್ ಏನಂದ್ರೆ ಯುಗಾದಿ ದಿನ ಸೂರ್ಯನ ಕಿರಣಗಳು ನೇರ ಲಿಂಗುವಿನ ಮೇಲನ ಬೀಳ್ತಾವು. ಚಂದ್ರಮೌಳೇಶ್ವರನ ದರ್ಶನ ಪಡ್ಯಾಕ ಶಿವರಾತ್ರಿ ದಿನ ಜನ ಸಾಗರನ ಹರಿದು ಬರ್ತೈತಂತ, ಅಷ್ಟು ಮಸ್ತ್ ಇರ್ತೈತಂತ ಶಿವರಾತ್ರಿ ಟೈಮ್ನಾಗಂತೂ.
ಕಂಪ್ಲೀಟಾಗಿ ಹೇಳ್ಬೇಕಂದ್ರೆ ಗುಡಿನ ಜಕಣಾಚಾರಿಗಳ ಗುಡಿ ಅಂದ್ರಂತೂ ಕೇಳೋ ಹಂಗೇನೇ ಇಲ್ಲ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ. ಆ ಕೆತ್ತನೆಗಳನ್ನ ಅದು ನೀವು ನೋಡ್ಬೇಕಂದ್ರೆ ನೀವ ಅಲ್ಲಿ ವಿಸಿಟ್ ಮಾಡ್ಬೇಕು. ಗುಡಿ ಒಳಗಾತು ಗುಡಿ ಹೊರಗಾತು ಎಷ್ಟು ಶಾಂತ ಐತಿ ಅಂದ್ರೆ ನಿಮಗೆ ಬಿಟ್ಟು ಬರಕ್ಕೆ ಒಂಚೂರು ಮನ್ಸು ಬರಂಗಿಲ್ಲ, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತಿ. ಸೊ ನಾನು ಕೂಡ ಇಲ್ಲೇ ಭಾಳೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದೆ. ಈಗಂತೂ ಬ್ಯಾಸ್ಗಿ ಸಿಕ್ಕಾಪಟ್ಟೆ ಬಿಸಿಲು ಇರಾತೈತಿ. ನಾವು ಅದ್ರಾಗ ಈವ್ನಿಂಗ್ ಟೈಮ್ ಹೋಗಿದ್ವಿ, ಇನ್ನೂ ಕೂಲ್ ಇತ್ತು. ಗುಡಿ ಸುತ್ತಲ ಗಾರ್ಡನ್ನ ಲಾನ ತಂಪಂದ್ರೆ ತಂಪಿತ್ತು. ನಾನು ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಚರಿ ಅಂತೂ ನನ್ನ ಕೈಯ ಬಿಟ್ಟಿದ್ಲ, ತನ್ನ ಪಾಡಿಗೆ ತಾ ಅಡ್ಡಾಡೋದು. ಕ್ರೌಡ್ ಇರಲಿಲ್ಲ ಅಲ್ಲ ಮೇನ್ಲಿ, ಸೊ ಹಾಗಾಗಿ ಅಕ್ಕಿ ಮನ್ಸ ಇಚ್ಛೆ ಆಟ ಆಡಿದ್ಲ. ಲಾನ್ನಾಗೂ ಹಂಗೆ ಆಟ ಆಡಿದ್ಲ ಮತ್ತು ಒಳಗೆ ಗುಡಿ ಒಳಗೂ ಹಂಗೆ ಆಟ ಆಡಿದ್ಲ. ಸೊ ನೋಡ್ರಿ, ಇಲ್ಲೇ ನಾನು ಗಣಪತಿದ ದರ್ಶನ ತೊಗೊಳತ್ತೀನಿ. ಮಸ್ತ್ ಅಂದ್ರೆ ಟೋಟಲಿ ಹೇಳ್ಬೇಕಂದ್ರೆ ಗುಡಿ ಭಾಳ ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ಸಂಜೆಗೆ ಆರು ಗಂಟೆಗೆ ಕ್ಲೋಸ್ ಆಗಿಬಿಡ್ತೈತಿ. ನೀವು ಆ ವಿಸಿಟ್ ಮಾಡೋದಿದ್ರೆ ಆರು ಗಂಟೆ ಒಳಗೆ ವಿಸಿಟ್ ಮಾಡಿರಿ, ಆರು ಗಂಟೆ ಮ್ಯಾಲೆ ಗೇಟ್ ಒಳಗೆ ಅಲಾವಿಲ್ಲ. ನೀವು ನೋಡ್ರಿ ಗುಡಿ ಎಷ್ಟು ಮಸ್ತ್ ಐತೆ ಅಂಥೇಳಿ ನಾನು ನಿಮ್ಗೆ ಕಂಪ್ಲೀಟಾಗಿ ತೋರ್ಸಾತೀನಿ, ನೋಡ್ಕೊಂಡು ಬರ್ರಿ. ಇಲ್ಲಿ ಒಂದು ಲಿಂಗು ಬರ್ತೈತೆ ನೋಡ್ರಿ. ಇದ ಲಿಂಗುಕನ ನಾ ಹೇಳಿದ್ದ ನಾಲ್ಕು ದಿಕ್ಕಿಗೂ ಮುಖಗಳದಾವು. ಸೊ ನಿಮಗೆ ಇಲ್ಲಿ ಕರೆಕ್ಟಾಗಿ ವಿಡಿಯೋನಾಗ ಕಾಣ್ಸಾತಿಲ್ಲ, ಬಟ್ ನೀವು ಅಲ್ಲಿ ಹೋಗ್ರಿ, ಹೋದಾಗನ ನಿಮಗೆ ಗೊತ್ತಾಗ್ತತಿ ಎಷ್ಟು ಚಂದ ಐತಿ ಗುಡಿ, ಎಷ್ಟು ಚಂದ ಐತಿ ಲಿಂಗು. ಭಾಳ ಅಂದ್ರೆ ಭಾಳ ಚಂದ ಐತಿ. ನಂಗೆ ಎಲ್ಲರೂ ಹೇಳ್ತಿದ್ರ ಭಾಳ ಮಸ್ತ್ ಐತಿ, ಒಂದು ಸಲ ಹೋಗ್ಬಾ ಒಂದು ಸಲ ಹೋಗ್ಬಾ ಅಂತ. ಹೋಗೋಕ್ಕಾಗಿರ್ಲಿಲ್ಲ ಒಟ್ಟು ಏನೇನಾರ ಕಾರಣದಿಂದ. ಸೊ ಈ ಸಲ ಬೇಡ ಬೇಡ ಹೋಗೇ ಬರೋಣ ಅಂತ ಹೇಳಿ ಹೋಗಿ ಬಂದೆ ನಾನು. ಎಲ್ಲರೂ ಹೇಳಿದ್ದು ಪರ್ಫೆಕ್ಟ್ ಐತಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಐತಿ ಗುಡಿ. ಏನಂದ್ರೆ ಮನ್ಸಿಗೆ ಭಾಳ ಶಾಂತ ಅನಿಸ್ತತಿ, ಅಷ್ಟು ಕೂಲ್ ಐತಿ, ತಣ್ಣಗೈತಲ್ಲ, ಮಸ್ತ್ ಅನಿಸ್ತತಿ. ಇದು ಬ್ಯಾಕ್ ಸೈಡಿಂದ, ಬ್ಯಾಕ್ ಸೈಡ್ ಡೋರಿಂದ ಈ ಥರ. ಸೊ ನಾ ಹೇಳಿದೆಲ್ಲ ನಾಲ್ಕು ಕಡೆಯಿಂದನೂ ಎಂಟ್ರ್ ಎಂಟ್ರಿ ಐತಿ. ಆದ್ರೆ ಈಗ ಸದ್ಯ ಮೂರು ಕಡೆ ಕ್ಲೋಸ್ ಮಾಡ್ಯಾರ, ಒಂದು ಕಡೆಯಿಂದನೇ ಮಾತ್ರ ಎಂಟ್ರೆನ್ಸ ಕೊಟ್ಟಾರ. ಸೊ ನೋಡ್ರಿ, ರೌಂಡ್ ಹಾಕಿ ನಾನು ಹೊರಗೆ ಗಾರ್ಡನ್ ಕಡೆ ಹೋಗಾಕತ್ತೇನೆ ಈಗ. ಸೊ ಹೊರಗಿಂದ ಇಂದ ಫುಲ್ ಟೆಂಪಲ್ನ ನೋಡ್ರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತಿ. ಹೊರಗಡೆನೂ ಒಂದು ಎಂಟ್ರೆನ್ಸಿಗೆ ಬಸವಣ್ಣ ಐತಿ, ಫುಲ್ಲು ಕೂಲ್ ಐತಿ. ಸಂಜೆ ಟೈಮ್ ಪರ್ಫೆಕ್ಟ್ ಟೈಮ್ ಹೋಗಿ ವಿಸಿಟ್ ಮಾಡೋಕೆ. ಎಲ್ಲ ಕಡೆ ಹಚ್ಚ ಹಸಿರು ತುಂಬ್ಕೊಂಡೈತಿ. ಗ್ರೀನರಿ ಯಾರಿಗಿಷ್ಟ ಆಗಂಗಿಲ್ಲ ಹೇಳ್ರಿ. ಅದ್ರಾಗೂ ಈ ಬ್ಯಾಸ್ಗ್ಯಾಗಂತೂ ಕಣ್ಣಿಗೆ ಹಿತ ಅಂದ್ರೆ ಹಿತ ಅನಿಸ್ತತಿ. ಚರಿ ನೋಡ್ರಿ ಅಲ್ಲೇ ಆಟ ಆಡತ್ತಾಳ. ಇನ್ನೊಂದು ಏನಂತಂದ್ರೆ ಇಲ್ಲೇ ನಿಮ್ಗೆ ಫೋಟೋಶೂಟ್ ಮಾಡೋಕೆ ಅಲಾವ್ ಐತಿ. Maternity photoshoot, pre wedding photoshoot, post wedding photoshoot, baby photoshoot, photoshoots ಮಾಡೋಕೆ ಅಲಾವ್ ಐತಿ. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಗಾರ್ಡನ್ನಾಗ ಅಂದ್ರೆ ನೋಡಿರಲ್ಲ, ಕ್ಯಾಮ್ರಾ ಹಿಡ್ಕೊಂಡು ನಿಂತಿದ್ರು. ನಾವು ನಾನು ಮತ್ತು ಚೆರಿನೂ ಕೂಡ ಭಾಳಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ. ಕಂಪ್ಲೀಟಾಗಿ ಹೇಳ್ಬೇಕಂದ್ರೆ ಮಸ್ತ್ ಐತಿ, ವಿಸಿಟ್ ಮಾಡಿರಿ. ಓಕೆ, ನೋಡ್ಕೊಂಡು ಬರ್ರಿ ಗುಡಿ ಹೆಂಗೈತೆ ಅಂತ ಹೇಳಿ.
ಫ್ರೆಂಡ್ಸ್, ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಐತಿ, ಅದು nishchita ms ತಿನ್ಸು ಕಟ್ಟೆ ಅಂತ ಹೇಳಿ. ಈ ವಿಡಿಯೋಸ್ ಯಾರ್ಯಾರು ನೋಡಾತೀರಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆ ಚಾನಲ್ನಾಗೂ ವಿಡಿಯೋಸ್ ನೋಡ್ರಿ ಮತ್ತು ನನಗೆ ಸಪೋರ್ಟ್ ಮಾಡಿರಿ. ಎರಡೂ ಚಾನಲ್ಗೂ ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ಈ ನೀವು ಉಣ್ಕಲ್ಲಿನ ಚಂದ್ರಮೌಳೇಶ್ವರ ಟೆಂಪಲ್ನ ಎಂಜಾಯ್ ಮಾಡಿದ್ರಿ ಅಂತ ಹೇಳಿ ನಾ ಅನ್ಕೋತೇನೆ. ನಿಮ್ಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತೇಳಿ ನಂಗೆ ಹೇಳ್ರಿ. ನಾನು ಎರಡೂ ಚಾನಲ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ.